ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತಿನ ನನ್ನ ರೆಸಿಪಿ ಚಿಕನ್ ಕಬಾಬ್. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳಿಂದ ದೊಡ್ಡವರವರೆಗೂ ಕೂಡ ಇಷ್ಟಪಡುವಂತಹ ಒಂದು ಚಿಕನ್ ಕಬಾಬ್. ತುಂಬಾ ಈಸಿ, ಮನೆಯಲ್ಲಿದ್ದಂತಹ ಸಾಮಗ್ರಿಯನ್ನು ಹಾಕಿ ಮಾಡುವಂಥದ್ದು. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ನಾನೀಗ ಇಲ್ಲಿ ಅರ್ಧ ಕೆಜಿ ಚಿಕನ್ ಲೆಗ್ ತೈ ಸಮೇತ ತಗೊಂಡಿದ್ದೇನೆ. ನೋಡಿ, ಈ ರೀತಿ ಅರ್ಧ ಕೆಜಿ ಇದೆ, 4 ಲೆಗ್ ಪೀಸ್ ಬಂದಿದೆ. ಈ ರೀತಿ ನೀವು ಪೀಸ್ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಳ್ಬೋದು. ನಾನಿಲ್ಲಿ ಉದ್ದುದ್ದಾಗಿ ಡೀಪಾಗಿ ಕಟ್ಸ್ಗಳನ್ನು ಹಾಕ್ತಾ ಇದ್ದೇನೆ, ಡೀಪಾಗಿ ಹಾಕ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ಲ ನೀವು. ಇಲ್ಲಾಂದರೆ ನಾವು ರೌಂಡ್ ರೌಂಡಾಗಿ ಕಟ್ ಮಾಡೋದಲ್ಲ, ನಾನು ಈ ರೀತಿ ಉದ್ದುದ್ದನೇ ಡೀಪಾಗಿ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ಹಾಕೋದ್ರಿಂದ ಈಗ ಪೀಸ್ ಇದು ದೊಡ್ಡದಿದೆಯಲ್ಲ, ಹಾಗಾಗಿ ಇದು ಒಳಗೆ ತನಕ ಚೆನ್ನಾಗಿ ಕುಕ್ ಆಗ್ತದೆ. ಇನ್ನೊಂದೇನೆಂದರೆ ಒಳ್ಳೆ ರೀತಿಯಲ್ಲಿ ಮಸಾಲೆ ಕೂಡ ಚೆನ್ನಾಗಿ ಎಳ್ಕೊಳ್ತದೆ. ಹಾಗಾಗಿ ಇದನ್ನು ಈ ರೀತಿಯ ಕಟ್ಸ್ ಹಾಕಿದರೆ ತುಂಬಾ ಒಳ್ಳೆಯದು. ಈಗೆಲ್ಲ ಕಟ್ಸ್ ಎಲ್ಲ ಹಾಕಿ ಆಯಿತು. ಹಾಕಿದ ನಂತರ ಒಂದು ಸಲ ವಾಶ್ ಮಾಡಿ ತರುವ ಫ್ರೆಂಡ್ಸ್, ಅದರ ಬ್ಲಡ್ ಎಲ್ಲ ಇರ್ತದೆ. ಹಾಗಾಗಿ ನಾನು ಇನ್ನೊಂದು ಸಲ ವಾಶ್ ಮಾಡಿ ನೀರೆಲ್ಲ ಡ್ರೈ ಆಗಿದೆ, ಅದು ಒರೆಸಿದ್ದೇನೆ. ಆ ರೀತಿ ತಂದು ಹಾಕಿದ್ದೇನೆ. ಈಗ ಇದಕ್ಕೆ ಮಸಾಲೆಗೆ ನೋಡಿ, 1 ಟೇಬಲ್ ಸ್ಪೂನ್ ಇಲ್ಲಿ ನಾನು ರೆಡ್ ಚಿಲ್ಲಿ ಪೌಡರ್, 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲವರ್ ಇಲ್ಲ ಅಂದರೆ ನೀವು ಮೈದಾ ಕೂಡ ಯೂಸ್ ಮಾಡ್ಬೋದು. ಜಾಸ್ತಿ ಹಾಕಬೇಡಿ, ಜಾಸ್ತಿ ಹಾಕಿದರೆ ಅದು ಪಕೋಡ ಥರ ಬರ್ತದೆ, ನಮಗೆ ಆ ರೀತಿ ಆಗಬಾರ್ದು. ಪಿಂಚಷ್ಟು ಫುಡ್ ಕಲರ್ ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. 1 ಟೀ ಸ್ಪೂನ್ ಜಿಂಜರ್ ಗಾರ್ಲಿಕ್ chilli ಪೇಸ್ಟನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಒಂದು ಎಗ್ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಎಗ್ ಹಾಕೋದ್ರಿಂದ, ಎಗ್ ಸ್ಕಿಪ್ ಮಾಡಬೇಡಿ. ಎಗ್ ಇಲ್ಲಿ ಹಾಕೋದ್ರಿಂದ ನಮ್ಮದು ಮಸಾಲೆ ಎಲ್ಲ ಒಳ್ಳೆ ಬೈಂಡಿಗಾಗಿ ನಿಲ್ತದೆ. ಮತ್ತು ನಾವೀಗ ಫ್ರೈ ಮಾಡುವಾಗ ಆಯಿಲ್ಗೆ ಹಾಕಿದರೆ ಮಸಾಲೆ ಎಲ್ಲ ಬಿಟ್ಕೊಳ್ಳೋದಿಲ್ಲ, ಆಯಿಲಿಗೆ ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಚಿಕನಲ್ಲೇ ಅಂಟಿ ಹಿಡ್ಕೊಂಡಿರ್ತದೆ. ಓಕೆ, ಹಾಗಾಗಿ ನೀವು ಎಗ್ಗನ್ನು ಸ್ಕಿಪ್ ಮಾಡಬೇಡಿ. ಇನ್ನು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟ್, ಹಾಗೆಯೇ 3/4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಹಾಗೆಯೇ ಸ್ಕಿಪ್ ಮಾಡದೇ ಇದ್ದರೆ ತುಂಬಾ ಒಳ್ಳೆಯದು, ಯಾಕಂದರೆ ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ ಚಿಕನ್ ಕಬಾಬ್. ಓಕೆ, ಇನ್ನು ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡುವಾಗ ನಿಮಗೆ ನೀರಿದ್ದು ಅಂಶ ಕಡಿಮೆ ಆಯ್ತಂದರೆ ನೀರನ್ನು ಸೇರಿಸ್ಕೊಳ್ಬೇಡಿ, ಆಯಿಲನ್ನು ಹಾಕಿ. ಆಯಿಲ್ ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ. ನೀರನ್ನು ಇನ್ನೂ ಆ್ಯಡ್ ಮಾಡಲಿಕ್ಕೆ ಹೋಗೋದು ಬೇಡ. ನನ್ನ ಪ್ರಕಾರ ಇದೇ ಸಾಕಾಗ್ತದೆ. ನಾನು ಕೂಡ ಇಲ್ಲಿ ನೀರಾಗಲಿ ಅಥವಾ ಆಯಿಲ್ ಆಗಲಿ ಆ್ಯಡ್ ಮಾಡಲಿಲ್ಲ. ಚಿಕನಲ್ಲಿ ಇದ್ದಂತಹ ನೀರಿನ ಪಸೆ ಉಂಟಲ್ಲ, ಅದು ಮತ್ತು ಎಗ್, ಅದೇ ನಮಗೆ ಸಾಕಾಗ್ತದೆ. ನೋಡಿ, ಈಗ ಚೆನ್ನಾಗಿ ಮಸಾಲೆ ಎಲ್ಲ ರೆಡಿಯಾಗಿದೆ. ಹಾಕಿ ಇನ್ನಿದನ್ನು ಕವರ್ ಮಾಡಿ ಒಂದು ಅರ್ಧ ಗಂಟೆಯ ಅಥವಾ 1 ಗಂಟೆ, ನಿಮಗೆ ಎಷ್ಟು ಟೈಮ್ ಉಂಟು ಅಷ್ಟು ಟೈಮ್ ತನಕ ಇದೇ ರೀತಿ ಸ್ವಲ್ಪ ರೆಸ್ಟ್ ಆಗಲಿಕ್ಕೆ ಬಿಟ್ಟು ಬಿಡುವ. ಟೈಮ್ ಇತ್ತಂದರೆ ನಿಮಗೆ ಓವರ್ ನೈಟ್ ಕೂಡ ಇದನ್ನು ಮಾಡಿಡ್ಬೋದು, ತುಂಬ ಟೇಸ್ಟಾಗಿ ಬರ್ತದೆ ಫ್ರೆಂಡ್ಸ್. ಈಗ 1 ಗಂಟೆ ನಂತರ ನಾನೀಗ ತೆಗಿತಾ ಇದ್ದೇನೆ. 1 ಗಂಟೆ ರೆಸ್ಟ್ ಮಾಡಿದ್ದು ಸಾಕಿನ್ನು ಚಿಕನ್. ಓಕೆ, ಈಗ ನೋಡಿ, ಮಸಾಲೆ ಎಲ್ಲ ಒಳ್ಳೆ ಕಟ್ಸ್ ಎಲ್ಲ ಡೀಪಾಗಿ ಹಾಕಿದ್ರಿಂದ ಆ ಡೀಪಿನ ಒಳಗೆಲ್ಲ ಹೋಗಿದೆ ನೋಡಿ ಮಸಾಲೆ ಎಲ್ಲ. ತುಂಬ ಒಳ್ಳೆಯದಾಗಿ ಮಸಾಲೆ ಕೂಡ ಎಳೆದು ಒಳ್ಳೆ ಟೇಸ್ಟ್ ಆಗ್ತದೆ ಕಬಾಬ್. ಇನ್ನು ಆಯಿಲ್ ನಾನಿಲ್ಲಿ ಗ್ಯಾಸಲ್ಲಿ ಇಟ್ಟಿದ್ದೇನೆ, ಒಳ್ಳೆ ಬಿಸಿಯಾಗಿದೆ ನೋಡಿ. ಬಿಸಿಯಾದ ನಂತರನೇ ಚಿಕನನ್ನು ಹಾಕಬೇಕು, ತಣ್ಣಗೆ ಇರುವಾಗ ಎಣ್ಣೆಗೆ ಹಾಕಬೇಡಿ. ಈಗ ಫಸ್ಟಿಗೆ 1 ನಿಮಿಷ ಹೈ ಫ್ಲೇಮಲ್ಲಿಡಿ, ಆಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾವು ಹೈ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಿದರೆ ಒಳಗೆ ತನಕ ಚೆನ್ನಾಗಿ ಕುಕ್ಕಾಗಿರುವುದಿಲ್ಲ. ಹಾಗಾಗಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತೆಗಿಬೇಕು. ಒಂದು ಸೈಡ್ ಫ್ರೈ ಆಗಿದೆ ನೋಡಿ. ಈಗ ಇದನ್ನೀಗ ನಾವು ಉಲ್ಟಾ ಹಾಕ್ಕೊಳ್ಳುವ. ಗ್ಯಾಸಿದ ಫ್ಲೇಮನ್ನು ಲೋ ಇಟ್ಟು ಉಲ್ಟಾ ಹಾಕ್ಕೊಂಡ್ಬಿಡಿ. ಓಕೆ, ಈಗ ನಾನು ಉಲ್ಟಾ ಹಾಕಿ ಆಯಿತು. ಇದನ್ನು ಕೂಡ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇನ್ನೊಂದು ಸೈಡ್ ಕೂಡ ಫ್ರೈ ಮಾಡಿ ತೆಗಿಬೇಕು. ಈ ಪಾಯಿಂಟಲ್ಲಿ ನೀವು ಕರಿ ಲೀವ್ಸ್ ಇದ್ದರೆ ಒಂದು ಕರಿ ಲೀವ್ಸನ್ನು ಈ ರೀತಿ ಹಾಕಿಬಿಡಿ, ಒಳ್ಳೆ ಸ್ಮೆಲ್ ಕೂಡ ಇರ್ತದೆ ಈ ಚಿಕನಲ್ಲಿ, ಒಳ್ಳೆ ಫ್ಲೇವರ್ ಇರ್ತದೆ ಆಯಿತಾ. ಈಗ ನೋಡಿ, ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಯಿತು. ಇನ್ನಿದನ್ನು ತೆಗೆಯುವ ಫ್ರೆಂಡ್ಸ್. ತುಂಬಾ ಬೇಗ ಆಗ್ತದೆ, ಏನು ಕಷ್ಟ ಇಲ್ಲ. ಈಗ ನಾವೀಗ 1 ಗಂಟೆ 1.5 ಗಂಟೆ ರೆಸ್ಟಿಗೆ ಇಟ್ಟಿದ್ದೇವಲ್ಲ, ಹಾಗೆ ಇಡದಿದ್ರೂ ಪರವಾಗಿಲ್ಲ, ನೀವು ಇನ್ಸ್ಟೆಂಟಾಗಿ ಕೂಡ ಮಾಡ್ಕೊಳ್ಬೋದು. ಈಗ ಉಳಿದ 2 ಲೆಗ್ ಪೀಸನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಇದು ಕೂಡ ಹಾಗೇನೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ 2 ಸೈಡ್ ಕೂಡ ಫ್ರೈ ಮಾಡಿ ತೆಗೆದ್ರಾಯಿತು. ಈಗ ಇದನ್ನು ಕೂಡ ತೆಗಿತಿದ್ದೇನೆ. ನೋಡಿದರೆ ನೀವು ಎಷ್ಟು ಬೇಗನೆ ಚಿಕನ್ ಕಬಾಬ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ. ಈಗ ಇನ್ನು ಪ್ಲೇಟಿಂಗ್ ಮಾಡ್ಬೋದು ಇದರದ್ದು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಒಳಗೆ ತನಕ ಚೆನ್ನಾಗಿ ಕುಕ್ಕಾಗಿದೆ. ಇದೇ ರೀತಿ ಟೇಸ್ಟ್ ನಿಮಗೆ ಕೂಡ ತಿನ್ನಬೇಕಂತಿದ್ರೆ ಖಂಡಿತವಾಗ್ಲೂ ನಾನು ಮಾಡಿದ ಹಾಗೆ ಒಂದು ಸಲ ಟ್ರೈ ಮಾಡಿ, ನೀವು ಕೂಡ ತಿನ್ನಿ, ಮನೆಯವರಿಗೂ ತಿನ್ನಿಸಿ ಎಂಜಾಯ್ ಮಾಡಿ. ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಬಾಯ್, ಅಸ್ಸಲಾಮು ಅಲೈಕುಮ್.